ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ದೇವರ ಮಂತ್ರಗಳನ್ನು ಪಠಿಸುವಾಗ ಅದಕ್ಕೆ ಅದರದ್ದೇ ಆದ ನಿಯಮಗಳಿವೆ. ಆ ಎಲ್ಲ ನಿಯಮಗಳನ್ನು ಪಠಿಸುವಾಗ ಗಮನದಲ್ಲಿಟ್ಟುಕೊಂಡು ದೇವರ ಮಂತ್ರ ಪಠಿಸಬೇಕಾಗುತ್ತೆ. ದೈವಿಕ ಶಕ್ತಿಗಳ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮಂತ್ರಗಳ ಪಠಣವು ಅತ್ಯುತ್ತಮ ಮಾರ್ಗ ಅಂತಲೇ ಹೇಳ್ಬೋದು. ಪ್ರತಿ ಮಂತ್ರವು ತನ್ನದೇ ಆದ ಆಧ್ಯಾತ್ಮಿಕ ಶಕ್ತಿ ಮತ್ತು ವಿಶಿಷ್ಟ ಕಂಪನವನ್ನು ಹೊಂದಿದ್ದು, ಅದು ನಮ್ಮ ದೇಹ ಮತ್ತು ಮನಸ್ಸನ್ನು ಚೈತನ್ಯಗೊಳಿಸಲು ಸಹಾಯ ಮಾಡುತ್ತೆ. ಹಾಗೂ ಇದು ಸರ್ವಶಕ್ತ ದೇವರೊಂದಿಗೆ ಆಧ್ಯಾತ್ಮಿಕ ಸಂಪರ್ಕವನ್ನು ಸಹ ಸಾಧಿಸಲು ಸಹಾಯ ಮಾಡುತ್ತೆ. ಹಾಗೆಯೇ ಮಂತ್ರ ಪಠಿಸುವಾಗ ಕೆಲವು ನಿಯಮ ನಾವು ಪಾಲಿಸಲೇಬೇಕು. ಇಲ್ಲ ಅಂತಂದರೆ ಅದರ ಫಲ ನಮಗೆ ಸಿಗುವುದಿಲ್ಲ. ಯಾರೆಲ್ಲ ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮಂತ್ರ ಪಠಣೆಗೂ ಮೊದಲು ಯಾವುದೇ ಮಂತ್ರ ಪ್ರಾರಂಭಿಸುವ ಮುನ್ನ ಕಡ್ಡಾಯವಾಗಿ ನಾವು ಸಂಕಲ್ಪವನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಇದರಲ್ಲಿ ಸ್ಪಷ್ಟತೆ ಕೂಡ ಇರಬೇಕು. ಹಾಗೆ ನಾವು ಶುದ್ಧತೆಯನ್ನು ಕಾಪಾಡಿಕೊಳ್ಬೇಕು. ಮಂತ್ರದ ಸಣ್ಣ ಪದವೂ ಸಹ ಶಕ್ತಿಯನ್ನು ಹೊಂದಿರುತ್ತದೆ. ಆದ್ದರಿಂದ ದೈಹಿಕ ಶುದ್ಧೀಕರಣ ಅಗತ್ಯ. ಹಾಗೆ ಮಾನಸಿಕ ಶಾಂತಿ ಕೂಡ ಕಾಪಾಡಬೇಕು. ಮುಖ್ಯವಾಗಿ ನಿರ್ದಿಷ್ಟ ಸಮಯವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆಯೇ ಜಪಮಾಲ ಹಿಡಿದು ಮಂತ್ರವನ್ನು ಪಠಿಸಬೇಕು. ಶಿವಮಂತ್ರ ಜಪಿಸುವಾಗ ರುದ್ರಾಕ್ಷಿ ಮಾಲೆ, ಶ್ರೀಕೃಷ್ಣನ ಮಂತ್ರ ಜಪಿಸುವಾಗ ತುಳಸಿ ಮಾಲೆ ಅಥವಾ ಗಂಧದ ಮಾಲೆಯನ್ನು ಬಳಸಬೇಕು. ಆಯಾ ದೇವರ ಮಂತ್ರಗಳಿಗೆ ಅನುಗುಣವಾಗಿ ನೀವು ಜಪಮಾಲೆ ಬಳಸಬೇಕು. ಮಂತ್ರಗಳ ಉಚ್ಚಾರಣೆ ತುಂಬಾ ಮುಖ್ಯ. ಪ್ರತಿ ಶಬ್ದಗಳನ್ನು ಅರ್ಥ ಮಾಡಿಕೊಂಡು ಪಠಿಸಿದಾಗ ಆ ಮಂತ್ರದ ಫಲ ದೊರೆಯುವುದು. ಮನಸ್ಸನ್ನು ಹರಿಬಿಡಬಾರದು. ಯಾವುದೋ ವಿಚಾರದ ಬಗ್ಗೆ ಯೋಚಿಸುತ್ತಾ ಪಠಿಸಬಾರದು. ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸಬೇಕು. ಹೀಗೆ ನೀವು ದೇವರ ಮಂತ್ರಗಳನ್ನು ಪಠಿಸುವಾಗ ತಪ್ಪುಗಳನ್ನು ಮಾಡದೆ ಕೆಲವು ನಿಯಮಗಳನ್ನು ಪಾಲಿಸುತ್ತಾ ಪಠಿಸಿದರೆ ನಿಮಗೆ ಫಲ ಖಂಡಿತ ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.